ಕುಮಟಾ ತಾಲೂಕಿನ ಹೊಲನಗದ್ದೆ ಕಡ್ಲೆ ಅರಬ್ಬಿ ಸಮುದ್ರ ತೀರದಲ್ಲಿ ಅಂದಾಜು 20ರಿಂದ 25 ಕೆಜಿ ತೂಕದ ತೊರ್ಕೆ ಮೀನು ತೀರದಲ್ಲಿ ಹಾಕಿದ್ದ ಬಲೆಯಲ್ಲಿ ಸಿಕ್ಕು ಮೀನುಗಾರರಿಗೆ ಸಂತಸ ತಂದಿದೆ. ಅಪರೂಪಕ್ಕೆ ಸಿಗುವ ಈ ಮೀನು ಅತ್ಯಂತ ಬಲಶಾಲಿಯಾಗಿರುತ್ತದೆ. ಸಾಮಾನ್ಯ ಬಲೆಯನ್ನು ಇದು ತುಂಡರಿಸಿ ಹೋಗಿಬಿಡುತ್ತದೆ. ತೀರದಿಂದ ಸುಮಾರು 5ರಿಂದ 10 ನಾಟಿಕಲ್ ಮೈಲಿ ಒಳಗೆ ವಾಸ ಮಾಡುವ ಈ ಬಿಳೆ ತೊರಕೆ ಮೀನು ಸಿಗುವುದು ವಿರಳ. ಇದರಲ್ಲಿ ಕಪ್ಪು ಬಣ್ಣದ ತೊರಕೆ ಮೀನು ಆಳ ಸಮುದ್ರದಲ್ಲಿ ವಾಸ ಮಾಡುತ್ತಿದ್ದು, ಪರ್ಷಿಯನ್ ಬೋಟುಗಳ ಮೀನುಗಾರಿಕೆಯಲ್ಲಿ ಸಿಗುತ್ತದೆ. ಬಿಳೆ ತೊರಕೆ ಮೀನಿಗೆ ಸ್ಥಳೀಯ ಮಾರುಕಟ್ಟೆಯಲ್ಲಿ ಕೆಜಿಗೆ 200 ರೂಪಾಯಿ ತನಕ ಬೆಲೆ ಇದೆ. ಕಳೆದ 4-5 ವರ್ಷದಲ್ಲಿ ಕಡಲೆ ತೀರದಲ್ಲಿ ಸಿಕ್ಕಿದ್ದು ಇದೇ ಮೊದಲು ಎಂದು ಮಂಜುನಾಥ್ ಅಂಬಿಗ ಹೇಳುತ್ತಾರೆ. ಈ ಮೀನಿನ ಬಾಲ ತಾಗಿದಲ್ಲಿ ಕಾಲಿನಿಂದ ತಲೆಯ ತನಕ ನೋವು ಉಂಟಾಗುತ್ತದೆ. ಮೀನುಗಾರ ಎಚ್ಚರ ತಪ್ಪಿ ಬೀಳುವ ಸಂಭವವೂ ಇರುತ್ತದೆ ಎನ್ನುವುದು ಮೀನುಗಾರರ ಮಾತಾಗಿದೆ. ಬಾಲದ ತುಂಬ ಮುಳ್ಳಿದ್ದು ತಾಗಿದಲ್ಲಿ ನೋವು ಅಷ್ಟೇ ಅಲ್ಲದೆ ತುರಿಕೆಯೂ ಉಂಟಾಗುತ್ತದೆ. ಅದಕ್ಕಾಗಿ ಇದಕ್ಕೆ ಸ್ಥಳೀಯವಾಗಿ ತೊರಕೆ ಮೀನು ಎನ್ನುವ ಹೆಸರಿದೆ ಎಂದು ಗಣಪತಿ ಅಂಬಿಗ ಹೇಳುತ್ತಾರೆ. ಟೈರ್ ನೂಲಿನಿಂದ ನೇಯ್ದಿರುವ ಮಡ್ಲಿ ಬಲೆಯಲ್ಲಿ ಮಾತ್ರ ಈ ಮೀನು ಸಿಗುವ ಸಂಭವ ಇರುತ್ತದೆ. ಒಟ್ಟಾರೆ ಇಂದು ಸ್ಥಳೀಯ ತೀರದಲ್ಲಿ ಹಾಕಿದ ಬಲೆಗೆ ಈ ಮೀನು ಬಿದ್ದಿದ್ದು ನಮ್ಮ ಅದೃಷ್ಟ. ಮಾರುಕಟ್ಟೆಯಲ್ಲಿ ಸುಮಾರು 5,000 ಆಗಬಹುದು ಎಂದು ಮಂಜುನಾಥ್ ಅಂಬಿಗ ಸಂತಸದಿಂದ ಹೇಳಿದ್ದಾರೆ.
ಮಂಜುನಾಥ್ ಅಂಬಿಗ. ಇದು ತೊರ್ಕೆ ಮೀನು. ಇದು ಹೆಚ್ಚಿನ ಬ್ಯಾಲಿ ಸೈಡ್ ಇರೋದೇ ಜಾಸ್ತಿ. ಹೆಂಡಿ ಬಲೆಗೆ, ಆಮೇಲೆ ಮಡ್ಲಿ ಬಲೆಗಳು ಬೀಳ್ತದೆ ಅದು. ಮತ್ತು ಮಾಮೂಲಿ ಒಂದು 18-17 ಕೆಜಿ ಈ ಟೈಪಲ್ಲಿ ಉಂಟು ಅದು, 16ರಿಂದ 18 ಕೆಜಿ.